ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ಪ್ರತಿಭಟನೆಯ ಮೂಲಕ ನಗರಸಭೆಯ ಆಯುಕ್ತರಿಗೆ ಮನವಿ. ನಗರಸಭೆ ಮುಂದೆ ಆದಿ ಜಾಂಬವಂತ ಸಂಘ ಹಾಗೂ ಮಹಾನಾಯಕ ಡಾಕ್ಟರ್ BR Ambedkar ಸೇನೆಯ ರಾಜ್ಯ ಉಪಾಧ್ಯಕ್ಷರು ಹಾಗೂ ಸಂಸ್ಥಾಪಕರು ಚಂದ್ರಕಾಂತ್ ನೆಡಿಗೇರ್ ನೇತೃತ್ವದಲ್ಲಿ ಪ್ರತಿಭಟನೆ ಮೂಲಕ ನಗರಸಭೆಯ ಆಯುಕ್ತರಿಗೆ ಮನವಿ ಮಾಡಲಾಯಿತು. ಶ್ರೀ ನೇತಾಜಿ ಶಿಕ್ಷಣ ಸಂಸ್ಥೆ HS Sorgavi international CBSE ಶಾಲೆಯನ್ನು ಶಿಕ್ಷಣ ಇಲಾಖೆಯಿಂದ ಅನುಮತಿ ರದ್ದಾಗಿರುವುದು ಹಾಗೂ ನಗರಸಭೆಯ ಕಟ್ಟಡವನ್ನು ಮರಳಿ ನಗರಸಭೆಗೆ ಹಿಂಪಡೆಯಬೇಕು, ಶಾಲೆಯ ನಾಮಫಲಕವನ್ನು ತೆರವುಗೊಳಿಸಬೇಕು ಮತ್ತು ತಮ್ಮ ಕಟ್ಟಡಕ್ಕೆ ಬೀಗ ಜಡಿಯಬೇಕು. ಮುಂದಿನ ತಿಂಗಳ ಒಳಗಾಗಿ ಕಟ್ಟಡ ತೆಗೆದುಕೊಳ್ಳದಿದ್ದರೆ ನಗರಸಭೆಯ ವಿರುದ್ಧ ಬೆಂಗಳೂರು ಚಲೋ ಕಾರ್ಯಕ್ರಮ ಹಾಕಿಕೊಳ್ಳುತ್ತೇವೆ ಎಂದು ಚಂದ್ರಕಾಂತ್ ನೆಡಿಗೇರ್ ಅವರು ಎಚ್ಚರಿಕೆ ನೀಡಿದರು. ಸಂಘದ ಕಾರ್ಯಕರ್ತರು ಬಸವರಾಜ್ ಮೇತ್ರಿ, ಸುರೇಶ್ ಕೇದಾರಿ, ದತ್ತು ಮಳಿಗೆ, ಶಿವಾಜಿ ಕಾಂಬಳೆ, ಸರಸ್ವತಿ ಚೌಹಾಣ್, ಶಕೀಲಾ ಬಾನು, ಲಕ್ಷ್ಮೀ ಹರಿಜನ್, ಆಯಿಷಾ ಮುಖಾಶಿ, ಪ್ರೀತಿ ಸದಾಶಿವ್ ಕಾಂಬಳೆ, ಹುಸೇನ್ ಮಿಯಾ ಸವಣೂರ್, ಬಸವರಾಜ್ ಹರಿಜನ್, ಸತೀಶ್ ಚೌಹಾಣ್, ಹೊನ್ನರಪ್ಪ ಜರಿ, ರಾಜೇಶ್ ಕಾಂಬಳೆ, ಯಶವಂತ್, ಹನುಮಂತ್ ಹರಿಜನ್, ಜ್ಯೋತಿಬಾ ಕೇದಾರಿ ಸಂಘದ ಪ್ರಮುಖರು ಭಾಗವಹಿಸಿದರು.
ನಾವು ಕೇಳ್ತಾರೆ 24, 25ರಲ್ಲಿ ನಿಮ್ಮ ಸರ್ಕಾರಿ ಶಾಲೆ ಕಟ್ಟಡವನ್ನು ವಾಪಸ್ ತೆಗೆದುಕೊಳ್ಬೇಕು, ಶಾಲೆ ನಡೀಬಾರ್ದು ಅಂತ ಹೇಳ್ತಾ ಇದ್ದೀವಿ, ಮಾನ್ಯತೆ ರದ್ದಾಗಿದೆ ಅಂತ ಹೇಳ್ತಾ ಇದ್ದೀವಿ. ಹಲವಾರು ಬಾರಿ ನೀವು ನೋಟಿಸನ್ನು ಜಾರಿಗೆ ಮಾಡಿದ್ದೀರಿ. ಆ ನೋಟಿಸ್ಗಳ ಕಿಮ್ಮತ್ತು ಕೊಡದೇ ಇರುವಂಥ ಸುರ್ಗಾವಿ ಇಂಟರ್ನ್ಯಾಷನಲ್ ಅವರು ಕಾನೂನ ಚೌಕಟ್ಟನ್ನು ಉಲ್ಲಂಘನೆ ಮಾಡ್ತಾ ಇದ್ದಾರೆ. ಯಾಕೆ ನೀವು ಇದನ್ನ ಸಹಿಸ್ಕೊಳ್ತಾ ಇದ್ದೀರಿ? ಯಾಕೆ ನಿಮಗೆ ಹಣದ ವ್ಯವಹಾರ ಆಗಿದೆಯಾ? ಅದು ಸ್ಪಷ್ಟವಾಗಿ ಹೇಳಿ. ಅಥವಾ ಏನಾಗಿದೆ ಅಂತದ್ದು? ಇವತ್ತು ಯಾರೊಬ್ಬ ಬಡಪಾಯಿ ಒಂದು ಅಂಗಡಿ ಹಾಕೊಂಡು ಕುಂತ್ರೆ, 20 ವರ್ಷ ತನಕ ಕುಂತ್ರೆ, ಯಾರೊಬ್ಬರು ಲೆಟರ್ ಕೊಟ್ರೆ ಗೂಡು ಅಂಗಡಿ ತೆಗೆದಾಕ್ತೀರಿ. ನಿಮ್ಮ ಸರ್ಕಾರಿ ಬಿಲ್ಡಿಂಗ್ ನೀವು ತಗೊಳ್ಳಿಕ್ಕೆ ಇವತ್ತು ಮೇಣಮೇಷ ಎಳಿಸ್ತಾ ಇದ್ದೀರಿ. 13 ವರ್ಷದಿಂದ ಸತಾಯಿಸ್ತಾ ಇದ್ದೀರಿ. ಯಾಕ್ರಿ, ಯಾಕೆ ಭಯ ಪಡ್ತಾ ಇದ್ದೀರಿ? ನಮಗೆ ಅದು ಸ್ಪಷ್ಟವಾಗಿ ಉತ್ತರ ಕೊಡ್ಬೇಕಾಗತ್ತ. ಇಲ್ಲಿ 150 ಪೇಜಿನ ದಾಖಲಾತಿ ಇದೆ. ನಾನು ಕೂಡ ಅಷ್ಟೇ ಹೋಗ್ತಾ ಇದ್ದೇನೆ, ನಗರಸಭೆ ಮೇಲೆ ಅಷ್ಟೇ ಹೋಗ್ತೀನಿ ನಾನು. ಸರ್ಕಾರಿ ಬಿಲ್ಡಿಂಗ್ನ ನೀವು ಬೇಕಾಬಿಟ್ಟಿ ಮಾರಾಟ ಮಾಡ್ತಾ ಇದ್ದೀರ ಅಂತ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇದ್ರ ಹಿನ್ನೆಲೆ ಯಾರಿದೆ ನಮ್ಗೆ ಸ್ಪಷ್ಟವಾಗಿ ಆಗ್ಬೇಕು. ನೋಡಿ, ನಾವು ಸರ್ಕಾರಿ ಇಲಾಖೆದಲ್ಲಾಗ್ಲಿ ಸರ್ಕಾರಿ ಜೊತೆ ನಾವು ಗೌರವ ಕೊಡ್ತೀವಿ. ಆದ್ರೆ ಸರ್ಕಾರಿ ವ್ಯವಸ್ಥೆ ಹಾಳಾದ್ರೆ ನಾವು ಯಾವೂ ಸೇರಿಸ್ಕೊಳ್ಳೋದಿಲ್ಲ, ಯಾವತ್ತೂ ಸೇರಿಸ್ಕೊಳ್ಳೋದಿಲ್ಲ. ನೀವು ಹೇಳ್ತಾ ಇದ್ರಿ ಒಬ್ಬ ಹೋರಾಟ ಮಾಡೋರಿಗೆ ಮುಂದೆ ಸರ್ಕಾರಿ ಇಲಾಖೆ ಕಚೇರಿ ಮುಂದೆ ಹೋರಾಟ ಮಾಡಬೇಡ ಅಂತ ಹೇಳ್ತೀರಿ. ನಿಮ್ಮ ಸರ್ಕಾರಿ ಇಲಾಖೆಯ ಕಚೇರಿಗಳನ್ನ ಯಾವನೋ ಎಲ್ಲಿಂದ ಬಂದವನು ತಗೊಂಡು ಹೋಗ್ತಾ ಇದ್ದಾನೆ, ಅದಕ್ಕೆ ಯಾರು ಕೇಳೋರು ಇಲ್ಲ. ಇಲ್ಲ, ನಿಮಗ್ ತಾಕತ್ತನ್ನು ಇದ್ರೆ ಇವತ್ತಿನ ಹೋಗಿ ಬಿಡಿಸ್ಕೊಂಬರ್ರಿ ಅವ್ನು, ಹೌದಂತೀನಿ. ಆ ನಿಮ್ ಬಿಲ್ಡಿಂಗ್ ಬಿಡಿಸ್ಕೊಡ್ರಿ, ಹೌದಂತೀನಿ. ಆಗತ್ತ ನಿಮ್ಮಲ್ಲಿ? ಆದ್ರೆ ಪ್ರತಿಭಟನೆ ಹುಟ್ಟಿಸ್ಲಿಕ್ಕೆ ನಿಮಗೆ ಬೇಕಾದಷ್ಟು ಕಾನೂನು ರೀತಿನ ತರ್ತೀರಿ. ನಮಗೆ ತೋರಿಸ್ತಿದ್ರಿ, DC order ತೋರಿಸ್ತಾ ಇದ್ರಿ, ಕಾನೂನು ತೋರಿಸ್ತಾ ಇದ್ರಿ. ಹಂಗಾರೆ ನೀವೇನ್ ಮಾಡ್ತೀರಿ ಇಷ್ಟು ವರ್ಷ? ನಿಮ್ಮಷ್ಟೇ ನಿಮ್ಮ ನೋಟಿಸ್ಗಳಿಗೆ ಯಾಕೆ ಉತ್ತರ ಕೊಡ್ತಾ ಇದ್ರಿ? ನಿಮ್ಮ ನೋಟಿಸ್ಗಳನ್ನ ಎಲ್ಲಿ ಮುಚ್ಚಿಡ್ತಾ ಇದ್ರಿ? ನೀವ್ ಯಾಕೆ ಕಾನೂನು ಮೊರೆ ಹೋಗ್ತಾ ಇಲ್ಲ? ಅವನಿಗೆ ಯಾಕೆ ಕಾನೂನು ಅವಕಾಶ ಕೊಡ್ತಾ ಇದ್ರಿ? ಇದು ನಮಗೆ ಕ್ಲಿಯರ್ ಆಗ್ಬೇಕಾಗಿದೆ ಸರ್. ದಯವಿಟ್ಟು ನಾವು ಯಾಕೆ ಇಷ್ಟು ಆಕ್ರೋಶ ಹೇಳ್ತಾ ಇದ್ದೀವಿ ಅಂತಂದ್ರೆ, ಸರ್ಕಾರಿ ಬಿಲ್ಡಿಂಗ್ ನಲ್ಲಿ 1000 ಮಕ್ಕಳು ಓದ್ತಾ ಇದ್ದಾರೆ. ಆ 1000 ಮಕ್ಕಳು ಇಟ್ಕೊಂಡು ಅವ್ನು ಸ್ಟೇ ತರ್ತಾನೆ, ಹೌದಾ? ಹಂಗಾರೆ ಅದೇ 1000 ಮಕ್ಕಳು ಅಲ್ಲಿ ಕಲಿತಾರೆ, ಅನಾಹುತ ಆದ್ರೆ ನಾವೇನ್ ಮಾಡೋದು ಅಂತ ನೀವ್ಯಾಕೆ ಸ್ಟೇ ಹೋಗ್ತಾ ಇಲ್ಲ? ಅದಕ್ಕಾಗಿ ಕಾಲೇಜ್ ಮಾಡಿಸ್ಕೊಡ್ರಿ ಅಂತ ನೀವ್ಯಾಕೆ ಕೋರ್ಟಿಗೆ ಮೊರೆ ಹೋಗ್ತಾ ಇಲ್ಲ? ಹೋಗ್ರಿ, ನಿಮ್ಮ ಮೇಲೆ ಪರ್ಸನಲ್ ಅಡ್ವೊಕೇಟ್ ಇಲ್ಲ ನಗರಸಭೆದವರು, ಅವ್ರೇನ್ ಮಾಡ್ತಾ ಇದಾರೆ ಹಂಗಾರೆ? ಎಸ್, ಇಲ್ಲ, ಫಸ್ಟ್ ಆಗ್ಬೇಕು. ಯಾಕಂದ್ರೆ ಸರ್ ನೋಡಿ ಏನಾಗದ ಅಂತಂದ್ರೆ, ಹೋರಾಟ ದಾಂಡೇಲಲ್ಲಿ ನಮ್ಮ ಸಂಘಟನೆ ಮಾಡ್ತಾ ಇದೆ, ಇನ್ನೊಂದು ಸಂಘಟನೆ ಮಾಡ್ತಾ ಇದ್ದ ಪ್ರಶ್ನೆ ಇಲ್ಲ. ಇಲ್ಲಿ ಸರ್ಕಾರಿ ಕಟ್ಟಡ ಉಳಿಬೇಕಾಗಿದೆ, ಸರ್ಕಾರಿ ಸಂಸ್ಥೆ ಉಳಿಬೇಕಾಗ್ಯದ, ಸರ್ಕಾರಿ ಕಚೇರಿಗಳು ಬರ್ಬೇಕಾಗಿದೆ. ಇಲ್ಲಿ ದಾಂಡೇಲಿ ತಾಲೂಕಾಗಿ 5 ವರ್ಷ ಆಯ್ತು, ಇವತ್ತು ತಾಲೂಕು ಕಚೇರಿಗಳಿಲ್ಲ ಅಂತ ಕೇಸಿ ಯಾವುದೇ ಕಚೇರಿಗಳು ಬರ್ತಾ ಇಲ್ಲ. ಇಲ್ಲಿ ಅಂತ ನಾವು ಗಲ್ಗಲ್ಲಿಂದ ಬಂದಂತ ಕೇಸಿ ಗಲ್ಗಲ್.
ನಾವು ಇವತ್ತಿನ ಈ ಬೆಳಗಾವಿ ಇಂಟರ್ನ್ಯಾಷನಲ್ ಸ್ಕೂಲ್ ಬಗ್ಗೆ ಮಕ್ಕಳಿಗೆ ಶಾಲೆ ಶಿಥಿಲಾವಸ್ಥೆ ಇರೋದ್ರಿಂದ ಅದು ಬಿದ್ದಲ್ಲಿ ಮಕ್ಕಳಿಗೆ ತೊಂದರೆ, ಜೀವಕ್ಕೆ ತೊಂದರೆ ಆಗ್ತದೆ ಅನ್ನೋದ್ರಿಂದ ಖಾಲಿ ಮಾಡಿಸೋ ಬಗ್ಗೆ ನಾವು ಮನವಿ ಪತ್ರ ಕೊಟ್ಟಿದ್ದೀವಿ. ಈಗಾಗಲೇ ನಾನು ಇಲ್ಲಿ ಬಂದಿರೋದು ಚುನಾವಣೆ ಕೆಲಸಕ್ಕೆ ಮಾತ್ರ ಬಂದಿದ್ದು ಬಂದಾದ ನಂತರ ನನಗೆ ಅವರು ಶಿಕ್ಷಣ ಇಲಾಖೆಯಿಂದ ಒಂದು BEO ಅವರು ಬಂದು ಸಂಪರ್ಕಿಸಿದರು. ಆ ನಂತರ ಅದನ್ನು ಕಡತಗಳನ್ನೆಲ್ಲ ತೆಗೆದು ನೋಡಿ ಅದು ಏನಾಗಿದೆ ಅನ್ನೋದು ಸರಿ ಮಾಡಿದ ನಂತರ ನಾನು 2 ನೋಟಿಸನ್ನು ಅವ್ರಿಗೆ ಕೊಟ್ಟಿದ್ದೆ. ಮೊದಲನೇ ನೋಟಿಸನ್ನು ಕೊಟ್ಟಿದ್ದು ಏಪ್ರಿಲ್ 10ರವರೆಗೆ ಅವರು ಕಾಲಾವಕಾಶ ಕೇಳಿದರು. ತದನಂತರ ಏಪ್ರಿಲ್ 10ರ ನಂತರ ಬರದೇ ಇದ್ದಾಗ ಮತ್ತೆ ಒಂದು ಅಂತಿಮ ನೋಟಿಸನ್ನು ಕೊಟ್ಟು ಯಾವುದೇ ಥರದಿಂದ ಮಕ್ಕಳ ಅಡ್ಮಿಷನನ್ನು ಮಾಡ್ಕೋಬೇಡ್ರಿ, ಶಿಥಿಲಾವಸ್ಥೆ ಮಕ್ಕಳ ಜೀವಕ್ಕೆ ಹಾನಿ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಕೂಡಲೇ ಖಾಲಿ ಮಾಡಿರಿ ಅಂತೇಳಿ ನಾನು ನೋಟಿಸ್ ಕೊಟ್ಟಾಗ ಅವರು ಉಚ್ಚ ನ್ಯಾಯಾಲಯದಿಂದ ತಾತ್ಕಾಲಿಕವಾಗಿ ತಡೆಯಾಜ್ಞೆಯನ್ನು ತಂದಿದ್ದಾರೆ. ನ್ಯಾಯಾಲಯದ ತಡೆಯಾಜ್ಞೆ ಬಂದಿದ್ದರಿಂದ ನಾವು ಬಂಧನಕಾರ ಆಗಿದ್ದೀವಿ. ಅದು ಪರ್ಮನೆಂಟ್ ಇಂಜೆಕ್ಷನ್ ಅಂತೂ ಇಲ್ಲ. ಅವರು ಮುಂದಿನ ಹಿಯರಿಂಗ್ವರೆಗೆ ಮಾತ್ರ ತಡೆ ಕೊಟ್ಟಿದ್ದಾರೆ. ಅದು ಕೂಡ ಅವಧಿ ಮುಗಿದಿದ್ದಲ್ಲಿ ಅದನ್ನು ಸ್ಪಷ್ಟವಾಗಿ ಉಲ್ಲೇಖಿಸಿದ್ದಾರೆ. ಅವಧಿ ಮುಗಿದಲ್ಲಿ Karnataka Election of Unauthorised Encroachment Act ಪ್ರಕಾರ ಪ್ರೊಸೀಜರನ್ನು ಮಾಡಿ ಆ ಬಿಲ್ಡಿಂಗನ್ನು ಕಬ್ಜಾ ತಗೊಳ್ರಿ ಅಂತ ಕೋರ್ಟು ನೇರವಾಗಿ ಡೈರೆಕ್ಷನ್ ಕೊಟ್ಟಿದೆ. ಅದಕ್ಕಾಗಿ ಮುಂದಿನ ದಿನಾಂಕ ಅಂದರೆ ಈಗ ಕೋರ್ಟ್ ಹಾಲಿಡೇ ಇರೋದ್ರಿಂದ ಮುಂದಿನ ದಿನಾಂಕದಲ್ಲಿ ನಾವು ಜೂನ್ 1 ಅಥವಾ 2ನೇ ತಾರೀಕು ಕೋರ್ಟ್ ಚಾಲೂ ನಂತರ ನಾವು ನಮ್ಮ ವಕೀಲರು ಹೋಗಿ ಇದಕ್ಕೆ ಮನವಿ ಪತ್ರ ಕೊಡಲಿಕ್ಕಾಗಿ ಅದಕ್ಕೆ ಅಗತ್ಯ ದಾಖಲಾತಿಗಳನ್ನು ಶಿಕ್ಷಣ ಇಲಾಖೆಯವರು ಮತ್ತು ದಾಖಲಾತಿಗಳನ್ನು ಕೊಟ್ಟು ನ್ಯಾಯಾಲಯಕ್ಕೆ ನಾವು ಹಾಜರುಪಡಿಸಿದ್ದೀವಿ. ಮುಂದಿನ ಹಿಯರಿಂಗ್ ಒಳಗಡೆ ಅದು ತಡೆಯಾಜ್ಞೆ ಇತ್ಯರ್ಥ ಆಗ್ತದೆ. ಅವ್ರೇನು ಕೊಟ್ಟಿದ್ದಾರೆ KPP act ಪ್ರಕಾರ ಅದನ್ನು ಅವ್ರ ಮೇಲೆ ಎಲೆಕ್ಷನ್ ಆ್ಯಕ್ಟ್, ಕರ್ನಾಟಕದ ಎಲೆಕ್ಷನ್ ಆ್ಯಕ್ಟ್ ಪ್ರಕಾರ ಕ್ರಮ ತಗೊಳ್ಳಿ ಅಂತೇಳಿ ಅದನ್ನು ಮಾಡಿ ನಮ್ಮ ಕಟ್ಟಡನ ನಾವು ಕಬ್ಜಾ ತಗೊಳ್ಳಿಕ್ಕೆ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ ಅಂತೇಳಿ ಈ ಮೂಲಕ ನಾನು ತಾವು ಶಾಂತ ರೀತಿಯಿಂದ ಸ್ವೀಕರಿಸಿದ್ದಕ್ಕಾಗಿ ನಿಮಗೆ ತುಂಬವಾದ ಧನ್ಯವಾದ.
ಮಹಾನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರಿಗೆ.
ಸರ್, ಮತ್ತೊಂದು.
ಅದು ಮಾಡಿಸ್ತಾ ಇದ್ದೀವಿ, ತಗೊಂಡಿದ್ದೀವಿ. ಮೊನ್ನೆ ಅವರು ನಾವು ಕೂಡ ಮಾತಾಡಿದ್ದೀವಿ. ಅವ್ನು ಖಂಡಿತ ಅವರು
ಒಂದೇ ನಿಮಿಷ, ಒಂದು ಸೆಕೆಂಡ್.
ಅದು ಇಲ್ಲಿಂದ ಹಾಕಕ್ಕೆ ಬರುದಿಲ್ಲ.
Softech Montessori pre school ದಾಂಡೇಲಿಯ ಪ್ರಪ್ರಥಮ ಮಾಂಟೆಸರಿ ಮಾದರಿಯ ಪೂರ್ವ ಪ್ರಾಥಮಿಕ ಶಾಲೆಯಲ್ಲಿ 2024-25ನೇ ಸಾಲಿನ pre nursery, nursery, LKG, UKG ತರಗತಿಗಳ ಪ್ರವೇಶ ಪ್ರಾರಂಭವಾಗಿದೆ. ಮಕ್ಕಳ ಪೂರ್ಣ ವಿಕಾಸಕ್ಕೆ ಅನುಗುಣವಾಗಿ ವಿವಿಧ ಕ್ರಿಯಾ ಚಟುವಟಿಕೆಗಳ ಮೂಲಕ ನುರಿತ ಹಾಗೂ ಅನುಭವಿ ಶಿಕ್ಷಕಿಯರಿಂದ ಶಿಕ್ಷಣ ನೀಡಲಾಗುತ್ತದೆ. ಸಾಫ್ಟೆಕ್ ಮಾಂಟೆಸರಿ ಪ್ರೀ ಸ್ಕೂಲ್ನಲ್ಲಿ ಉತ್ತಮ ಶಾಲಾ ವಾತಾವರಣವಿದ್ದು, indoor, outdoor activities, sports, culture activities, tab ಮತ್ತು ಇ ಬುಕ್ ಲರ್ನಿಂಗ್ ವ್ಯವಸ್ಥೆ ಇರುತ್ತದೆ. ಪಾಲಕರಿಗಾಗಿ school mobile app, live CC camera ಸೌಲಭ್ಯವಿರುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಶಿಕ್ಷಣ ಹಾಗೂ ಶಾರೀರಿಕ ಬೆಳವಣಿಗೆಗಾಗಿ ಮತ್ತು ಪ್ರವೇಶಕ್ಕಾಗಿ ಇಂದೇ ಭೇಟಿ ನೀಡಿ. ಸಾಫ್ಟೆಕ್ ಶಿಕ್ಷಣ ಸಂಸ್ಥೆಯ Softech Montessori pre school, CITU union building, bamboo gate ಹತ್ತಿರ, ಬರ್ಚಿ ರಸ್ತೆ, ದಾಂಡೇಲಿ. ಮೊಬೈಲ್ ಸಂಖ್ಯೆ 9845062091, 8277674722, 08284200622.